ನಮಸ್ಕಾರಗಳು, ನಾನು ಜ್ಯೋತಿ ಭಟ್, Jyothi Bhat's Prapanchaಕ್ಕೆ ಸ್ವಾಗತ. ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಗಣೇಶನು ಶುಭವನ್ನು ತರಲಿ ಎಂದು ಹಾರೈಸುತ್ತಾ ಇಂದು ನಾನು ಬೆಳಿಗ್ಗೆ ಸಂಘನಿಕೇತನ ಗಣೇಶೋತ್ಸವಕ್ಕೆ ಹೋಗಿದ್ದೆ. ಅಲ್ಲಿಯ ಕೆಲವು ದೃಶ್ಯಗಳನ್ನು ನೋಡೋಣ ಬನ್ನಿ.
ಆಹ್ವಾನ ಮಾಡ್ಕೊಳ್ತಾರೆ. ಯಾವಾಗ ಪ್ರಾಣ ಪ್ರತಿಷ್ಠೆ ಆಗುತ್ತೆ ಆಗ ಮೂರ್ತಿಯೇ ನಮಗೆ ದೇವರಾಗ್ಬಿಡುತ್ತೆ. ಮೂರ್ತಿ ಆದ ನಂತರ ಅದನ್ನು ಮೂರು ದಿನನೋ ಐದು ದಿನನೋ ಹನ್ನೊಂದು ದಿನನೋ ಅದನ್ನು ಭಗವಂತ ಅಂದ್ಕೊಂಡೆ ನಾವೆಲ್ಲ ರೀತಿ ಅದಕ್ಕೆ ಹರಕೆ ಹೊತ್ಕೊಳ್ತೀವಿ. ಕೆಲವರು ಅದನ್ನು ಮನಸ್ಸಿನಲ್ಲಿ ಅದರ ಜೊತೆ ಮಾತಾಡ್ತೀವಿ, ಆರಾಧನೆ ಮಾಡ್ತೀವಿ, ಮೈ ಮನಸ್ಸುಗಳನ್ನು ತುಂಬಿಕೊಳ್ತೀವಿ. ಮತ್ತೆ ವಿಸರ್ಜನೆ ಯಾತ್ರೆ ನಡಿಬೇಕಾದ್ರೆ ಮಂತ್ರೋಚ್ಚಾರಣೆ ಪೂರ್ವಕವಾಗಿ ಪ್ರಾಣ ಪ್ರತಿಷ್ಠೆಯಿಂದ ಮುಕ್ತ ಮಾಡಿ ಗಣಪತಿಯನ್ನು ತಗೊಂಡು ಹೋಗ್ತೀವಿ ನಾವು. ಆಗ ಮತ್ತೊಮ್ಮೆ ನೆನಪು ಮಾಡ್ಕೊಳ್ತೀವಿ, ಅದು ಬರೀ ಮೂರ್ತಿ ಮೂರ್ತಿ ಮಾತ್ರ, ಅದು ಭಗವಂತ ಅಲ್ಲ, ಮೂರ್ತಿ ಮಾತ್ರ ಅಂತ ಮನಸ್ಸಲ್ಲಿ ನೆನಪು ಮಾಡಿಕೊಂಡು ನಾವು ಆ ಮೂರ್ತಿಯನ್ನು ತಗೊಂಡು ಹೋಗ್ತೀವಿ ನಾವು. ಹೀಗೆ ಮನುಷ್ಯನ ಶರೀರ ಕೂಡ ಅಷ್ಟೇ. ಶರೀರಕ್ಕೆ ಕಾಲ ಹೋದಂತೆ ಹೋದಂತೆ ಶರೀರ ಹಳೆದಾಗತ್ತೆ, ಈ ಶರೀರ ಬಿದ್ದೋಗುತ್ತೆ, ಒಂದು ಮಣ್ಣು ಬೂದಿ ಆಗ್ಬಿಡುತ್ತೆ. ಅದೇ ಮಣ್ಣು ಬೂದಿಯಿಂದ ಹೊಸ ಶರೀರ ಹುಟ್ಕೊಳ್ಳುತ್ತೆ. ಇದು ಇಲ್ಲಿಯ ಮೂರ್ತಿ ಪೂಜೆಯ ವೈಶಿಷ್ಟ್ಯ ಅಂತ ಅನ್ಕೊಳ್ತೀನಿ. ಹೊರದೇಶದವರಿಗೆ ಅರ್ಥ ಆಗೋದಿಲ್ಲ ಇದು. ಸೊ ಆ ರೀತಿಯ ಸಂದೇಶನೂ ಕೂಡ ಗಣಪತಿ ನಮಗೆ ಪ್ರತಿ ವರ್ಷ ಕೊಡ್ತಾ ಇದ್ದಾನೆ. ನಮ್ಮೆಲ್ಲರ ಬದುಕಿನಲ್ಲಿ ಗಣಪತಿ ಇಷ್ಟು ಹಾಸುಹೊಕ್ಕಾಗಿದ್ದಾನೆ. ನಮಗೆ ಇಲ್ಲಿ ಸಂಘನಿಕೇತನದಲ್ಲಿ ನಡೆಯುವಂಥ ಗಣಪತಿ, ಇದನ್ನು ನಡೆಸ್ತಿರುವಂಥ ಟ್ರಸ್ಟ್ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ನಾವೆಲ್ಲರೂ ಕೂಡ ಸ್ವಯಂ ಸೇವಕರಿದ್ದೀವಿ. ಕೇಶವ ಸ್ಮೃತಿ ಸಂವರ್ಧನ ಸಮಿತಿ ಅದೆಷ್ಟು ಸೇವಾ ಕೆಲಸಗಳನ್ನು ಮಾಡ್ತಾ ಇದೆ, ಅನೇಕರಿಗೆ ವಿದ್ಯಾನಿಧಿಯನ್ನು ಕೊಡ್ತಾ ಇದೆ, ಗ್ರಾಮ ವಿಕಾಸದಲ್ಲಿ ಬಹಳ ದೊಡ್ಡ ಒಂದು ಪಾತ್ರವನ್ನು ವಹಿಸ್ತಾ ಇದೆ. ಅದರದ್ದು ಪ್ರಾಯಶಃ ರಕ್ತದಾನದ ಕಾರ್ಯಕ್ರಮಗಳನ್ನು ಕೂಡ ಇತ್ಯಾದಿಗಳನ್ನು ಮಾಡ್ತಾ ಇದೆ. ಸಾಮರಸ್ಯಕ್ಕೋಸ್ಕರ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದೆ. ವಾಸ್ತವವಾಗಿ ನಮ್ಮ ದೇಶದಲ್ಲಿ ಗಣೇಶೋತ್ಸವ ಇರ್ಬೋದು, ಅಥವಾ ಕಾವಡಿ ಉತ್ಸವ ಇರ್ಬೋದು, ಅಥವಾ ವಾರಕರಿ ಇರ್ಬೋದು, ಇವೆಲ್ಲ ಕೂಡ ನೋಡಿ, ಅದರಲ್ಲಿ ಜಾತಿ ಮತ ಪ್ರಾಂತ ಯಾವುದೇ ಭೇದಗಳಿಲ್ಲ. ಎಲ್ಲ ಸಂಪ್ರದಾಯಗಳನ್ನು ಎಲ್ಲ ಜಾತಿಗಳನ್ನು ಮೀರಿ ನಿಂತು ಜನ ಒಂದಾಗ್ತಾ ಇದ್ದಾರೆ. ಭಾರತದ ಒಂದು ಧಾರ್ಮಿಕ ಆಧ್ಯಾತ್ಮಿಕ ಜ್ಯೋತಿ ನಿರಂತರವಾಗಿ ಪ್ರಜ್ವಲಿಸುವಂತೆ ಮಾಡ್ತಾರೆ. ಇದು ನಮ್ಮ ದೇಶದ ವೈಶಿಷ್ಟ್ಯ. ಅದಕ್ಕೆ ಯಾರು ಪ್ರೇರಣೆ, ಏನು ಪ್ರೇರಣೆ? ಮಹಾರಾಷ್ಟ್ರದಲ್ಲಿ ಹೋಗ್ತಾರಲ್ಲ ಪಂಢರಾಪುರಕ್ಕೆ ವಾರ್ಕರಿಯವರು, ಈ ತುಂಗಾ ಗಂಗಾ ನದಿ ತಡದಲ್ಲಿರುವಂಥ ಎಲ್ಲ ವಾಸಿಗಳು ಶ್ರಾವಣ ಮಾಸದಲ್ಲಿ ಗಂಗೆಯನ್ನು ಕಾವಡಿಯಲ್ಲಿ ಅದನ್ನು ಹೊತ್ಕೊಂಡು ಕಾವಡಿ ಯಾತ್ರೆಗೆ ಹೋಗ್ತಾರಲ್ಲ, ಹರಿದ್ವಾರದಲ್ಲಿರುವಂಥ ಹರನಿಗೋ, ಋಷಿಕೇಶದಲ್ಲಿರುವಂಥ ನೀಲಕಂಠನಿಗೋ, ಅಥವಾ ಬಿಹಾರದಲ್ಲಿರುವಂಥ ದೇವಗಢದಲ್ಲಿರುವಂಥ ಶಿವನಿಗೋ ಹೋಗಿ ಅದನ್ನು ಅದರಿಂದ ಅಭಿಷೇಕ ಮಾಡ್ತಾರಲ್ಲ, ಏನಿದೆ ಅದರಲ್ಲಿ, ಏನು ಸಿಗುತ್ತೆ ಅವರಿಗೆ? ಯಾವ ಶಬ್ದಗಳಿಂದ ಇದನ್ನು ವರ್ಣನೆ ಮಾಡಲಿಕ್ಕಾಗೋದಿಲ್ಲ. ಆ ರೀತಿಯ ಒಂದು ಅನುಭೂತಿಯನ್ನು ಪಡೆದುಕೊಂಡು ಇವರೆಲ್ಲರೂ ಕೂಡ ಹೋಗ್ತಾರೆ. ಆ ರೀತಿ ಗಣೇಶೋತ್ಸವ ಕೂಡ, ಸಾರ್ವಜನಿಕ ಗಣೇಶೋತ್ಸವ ಇವತ್ತು ಒಂದು ರೀತಿಯಲ್ಲಿ ಭಾವಜಾಗೃತಿಯ, ನಮ್ಮ ದೇಶದ ಎಲ್ಲರನ್ನೂ ಒಟ್ಟು ಸೇರಿಸುವ ಒಂದು ಹಬ್ಬವಾಗಿ ನಮ್ಮೆದುರಿದೆ. ನಮ್ಮೆಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಇದು ಆರ್ ಎಸ್ ಎಸ್ನ ನೂರನೇ ವರ್ಷ ಇದೆ. ಹೀಗಾಗಿ ಇದನ್ನು ನಡೆಸಿರುವಂಥ ಸಂಘದ ಟ್ರಸ್ಟ್ನ ಸಂಘದೇ ಟ್ರಸ್ಟ್ ಅದು ಕೇಶವ ಸ್ಮೃತಿ ಕೇಶವ ಸ್ಮೃತಿ ಸಂವರ್ಧನ ಸಮಿತಿ. ಸೊ ಸಂಘ ಏನೇನು ಕಾರ್ಯಕ್ರಮಗಳನ್ನು ಕೈಗೊಂಡಿದೆ, ಸಾಮಾಜಿಕ ಪರಿವರ್ತನೆಯ ಕಾರ್ಯಗಳು ಮತ್ತು ನಮ್ಮೆಲ್ಲ ಸೇವಾ ಚಟುವಟಿಕೆಗಳು, ಇದೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗಬೇಕು, ನಿರ್ವಿಘ್ನವಾಗಿ ನಡ್ಕೊಂಡು ಹೋಗಬೇಕು ಅಂತ ಹೇಳೋದು. ಆ ದೃಷ್ಟಿಯಿಂದ ಮಹಾಗಣಪತಿಯಲ್ಲಿ ಈಗ ತಾನೇ ಪ್ರತಿಷ್ಠಾಪನೆ ಆಗಲಿದೆ, ಅದನ್ನು ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಸಾಮಾನ್ಯವಾಗಿ ಕಷ್ಟ ಬರಬಾರ್ದು ಅಂತ ಹೇಳೋದಕ್ಕೆ ಗಣಪತಿಯನ್ನು ಮೊರೆ ಹೋಗ್ತಾರೆ. ಸಾಮಾನ್ಯ ವಿದ್ಯೆ ಬುದ್ಧಿಯನ್ನು ಕೊಡಬೇಕು, ಅದಕ್ಕೆ ವಿದ್ಯಾಬುದ್ಧಿ ಪ್ರದಾಯಕ ವಿಘ್ನಹಾರಕ ಅಂತ ಗಣೇಶನನ್ನು ಪೂಜೆ ಮಾಡ್ತೀವಿ. ವಿಘ್ನ ಬರಬೇಡ ಅಂತ ನಾವು ದೇವರಲ್ಲಿ ಕೇಳ್ಕೊಳ್ಳೋದಿಲ್ಲ. ನಾವು ವಿಘ್ನ ಬರುತ್ತೆ, ಸ್ವೀಕಾರ ಮಾಡಲೇಬೇಕು. ಆದರೆ ಅದನ್ನು ಎದುರಿಸುವಂಥ ಅದನ್ನು ಕೆಚ್ಚನ್ನು ಕೊಡು, ನಮ್ಗೆ ಅದನ್ನು ಶಕ್ತಿಯನ್ನು ಕೊಡು ಅಂತ ನಾವು ಭಗವಂತನಲ್ಲಿ ಕೇಳ್ಕೊಳ್ತೀವಿ. ದೇಶದ ಎದುರು, ಸಮಾಜದ ಎದುರು ಅನೇಕ ವಿಘ್ನಗಳಿದೆ ಇವತ್ತು. ನಮ್ಮೆಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತದು. ಮುಂದಿನ ದಿನಗಳಲ್ಲಿ, ಮುಂದಿನ ದಶಕಗಳಲ್ಲಿ ಅದನ್ನು ಮೆಟ್ಟಿ ನಿಲ್ಲುವಂಥ ಆ ಶಕ್ತಿಯನ್ನು ನಮ್ಮ ದೇಶದಲ್ಲಿರುವಂಥ ಎಲ್ರಿಗೂ, ಸಮಾಜಕ್ಕೂ ಭಗವಂತ ಮಹಾಗಣಪತಿ ದಯಪಾಲಿಸಲಿ ಅಂತ ಕೇಳ್ಕೊಳ್ತಾ ನನ್ನ ಉದ್ಘಾಟನೆ ಭಾಷಣವನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಅತ್ಯಂತ ಶಿಸ್ತುಬದ್ಧವಾಗಿ ಅದ್ಧೂರಿಯಾಗಿ ನಡೆಯುವ ಗಣೇಶೋತ್ಸವ ಸಂಘನಿಕೇತನ ಮಂಗಳೂರಿನಲ್ಲಿ ನಿರಂತರವಾಗಿ ಎಪ್ಪತ್ತೆಂಟು ವರ್ಷಗಳಿಂದ ನಡೆದುಕೊಂಡು ಬಂದಿರುವಂತಹ ಈ ಸಾರ್ವಜನಿಕ ಗಣೇಶೋತ್ಸವವು ರಾಷ್ಟ್ರ ಜಾಗೃತಿಯನ್ನು ಮೂಡಿಸುವುದರ ಜೊತೆಗೆ ಸಾಂಸ್ಕೃತಿಕ ಕಲೆ ಸಂಘಟನೆಗೆ ಒತ್ತು ಕೊಡುತ್ತಾ ಬಂದಿದೆ. ಇದರ ಪ್ರಾರಂಭೋತ್ಸವ ನಿಮಗಾಗಿ ವಿಡಿಯೋ ಮಾಡಿ ತಂದಿದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು.